ಆದ್ರೆ
ಒಂದು ಜನಕ್ಕೆ ಈ ಅಮ್ಮ ಮಾತಾಡಿದ್ದೇ ಮಾತಾಡ್ತಾವಳೆ, ಇರಿಟೇಟ್ ಮಾಡ್ತಾವಳೆ ಅಂತ ಒಂದು
Chaithra ಅವರು ಬಿಗ್ ಬಾಸ್ ಹೇಳೋ ತನಕ ಅಲ್ಲಿಂದಾನೇ ಬಿಗ್ ಬಾಸ್ ನ ನೋಡ್ತಾ ಇರ್ತಾರೆ.
ಇರ್ಬೋದು.
ನಿಜವಾದ ಬಿಗ್ ಬಾಸ್ ಮನೆ ಆಟ ಇದೆ.
BiggBosskannada ಸೀಸನ್ 11 ದಿನದಿಂದ ದಿನಕ್ಕೆ ಕುತೂಹಲ ಮೂಡಿಸುತ್ತಿದೆ. ಈಗಾಗಲೇ 11ನೇ ವಾರದ ಅಂತ್ಯಕ್ಕೆ ಶೋ ಬಂದು ತಲುಪಿದೆ. ಗೆಲ್ಲುವ ಸ್ಪರ್ಧಿ ಎನಿಸಿಕೊಂಡಿದ್ದವರು ಎಲಿಮಿನೇಟ್ ಆಗಿ ಹೊರಗೆ ಹೋಗಿದ್ದಾರೆ. ಈಗ ಮತ್ತೊಮ್ಮೆ ಕಿಚ್ಚನ ಪಂಚಾಯಿತಿ ನಡೆದಿದೆ. ಈ ವಾರ ಮನೆಯಿಂದ ಆಚೆ ಹೋಗಲು ನಾಮಿನೇಟ್ ಆದವರು ಭವ್ಯ, ಮೋಕ್ಷಿತಾ, ಚೈತ್ರ, ಗೋಲ್ಡ್ ಸುರೇಶ್, ಐಶ್ವರ್ಯ, ರಜತ್, ಮಂಜು ಹಾಗೂ ಗೌತಮಿ. ಶನಿವಾರದ ಎಪಿಸೋಡ್ನಲ್ಲಿ ರಜತ್ ಹಾಗೂ ಗೌತಮಿಯನ್ನ ಸುದೀಪ್ ಅವರು ಸೇಫ್ ಮಾಡಿದ್ದಾರೆ. ಇನ್ನುಳಿದವರಲ್ಲಿ ಯಾರು ಈ ವಾರ ಬಿಗ್ ಬಾಸ್ ಜರ್ನಿ ಮುಗಿಸುತ್ತಾರೆ ಎನ್ನುವ ಕುತೂಹಲ ವೀಕ್ಷಕರಲ್ಲಿದೆ. ಈ ವಾರ elimination ಇಲ್ಲ ಎನ್ನುವ ಮಾತುಗಳು ಕೇಳಿ ಬರ್ತಿದೆ. ಈ ಹಿಂದೆ ಕೂಡ ಕೆಲ ವೀಕೆಂಡ್ಗಳಲ್ಲಿ elimination ಇರಲಿಲ್ಲ. ಅದೇ ರೀತಿ ವಾರದ ನಡುವೆ ಮನೆಯಿಂದ ಹೊರಬಂದವರು ಇದ್ದಾರೆ. ಈ ವಾರವೇ ಅಂಥದ್ದೇ ಒಂದು ಟ್ವಿಸ್ಟ್ ಸಿಗುತ್ತಿದೆ ಎಂದು ಹೇಳಲಾಗ್ತಿದೆ. elimination ಬದಲು ಒಬ್ಬರು ಬಿಗ್ ಬಾಸ್ ಮನೆಯ ಸೀಕ್ರೆಟ್ ರೂಮ್ಗೆ ಪ್ರವೇಶ ಮಾಡ್ತಾರೆ ಅಂತ ಗುಸುಗುಸು ಕೇಳಿ ಬರ್ತಿದೆ. ಈವರೆಗೆ Yamuna, Hamsa, ಮಾನಸ, ಅನುಷಾ, ಧರ್ಮ ಸೇರಿ ಬಿಗ್ ಬಾಸ್ ಮನೆಯಿಂದ 5 ಜನ ಎಲಿಮಿನೇಟ್ ಆಗಿ ಹೊರಬಂದಿದ್ದಾರೆ. ಇನ್ನು Lawyer Jagadhish, ರಂಜಿತ್ ಶಿಕ್ಷೆ ಅನುಭವಿಸಿ ಮನೆ ತೊರೆಯುವಂತಾಯಿತು. Hanumantha, Rajath, Shobha wild card entry ಮೂಲಕ ಬಿಗ್ ಬಾಸ್ ಮನೆಗೆ ಬಂದಿದ್ರು. ಅದರಲ್ಲಿ ಕಳೆದ ವಾರ ಶೋಭಾ ತಾವಾಗಿಯೇ ಮನೆಯಿಂದ ಹೊರಬಂದ್ರು. ಅಂದಹಾಗೆ ಈ weekend Bigg Boss voting line open ಆಗಲಿಲ್ಲ. ಗುರುವಾರ ರಾತ್ರಿ ವೋಟಿಂಗ್ ಲೈನ್ಸ್ ತೆರೆಯಬೇಕಿತ್ತು. ಹಾಗಾಗಿ ಈ ವಾರ elimination ಇರಲ್ಲ ಎನ್ನುವ ಅನುಮಾನ ಮೂಡಿತ್ತು. ಅದೇ ನಿಜವಾಗಿದೆ ಎಂದು ಹೇಳಲಾಗ್ತಿದೆ. ಇನ್ನು Chaitra Kundapura ಬಿಗ್ ಬಾಸ್ ಮನೆಯ ಸೀಕ್ರೆಟ್ ರೂಮ್ಗೆ ಹೋಗಿದ್ದಾರೆ ಎನ್ನುವ ಊಹಾಪೋಹ ಶುರುವಾಗಿದೆ. ವಿವಾದಗಳಿಂದ ಸುದ್ದಿಯಾಗಿ ಜನಪ್ರಿಯತೆ ಗಳಿಸಿದವರು Chaitra Kundapura. ವಂಚನೆ ಆರೋಪ ಪ್ರಕರಣದಲ್ಲಿ ಆಕೆಯು ಬಂಧನವಾಗಿ ಜೈಲು ಶಿಕ್ಷೆ ಸಹ ಎದುರಿಸಿದ್ರು. ಬಳಿಕ ಜಾಮೀನು ಪಡೆದು ಹೊರಬಂದಿದ್ರು. ಇದೇ ಪ್ರಕರಣ ಸಂಬಂಧ ಚೈತ್ರ ಇತ್ತೀಚೆಗೆ ಕೋರ್ಟ್ ವಿಚಾರಣೆಗೂ ಹಾಜರಾಗಿದ್ರು. ಬಿಗ್ ಬಾಸ್ ಮನೆಯಿಂದ ನೇರವಾಗಿ ಕೋರ್ಟ್ಗೆ ತೆರಳಿ ವಿಚಾರಣೆ ಮುಗಿಸಿ ಮತ್ತೆ ಮನೆಯೊಳಗೆ ಹೋಗಿದ್ರು. ಕಳೆದ ವಿಧಾನಸಭೆ ಚುನಾವಣೆ ಸಮಯದಲ್ಲಿ ಎಂಎಲ್ಎಗೆ ಟಿಕೆಟ್ ಕೊಡಿಸುವುದಾಗಿ ಹೇಳಿ 5 ಕೋಟಿ ರೂಪಾಯಿ ಹಣ ಪಡೆದು ವಂಚನೆ ಮಾಡಿದ ಪ್ರಕರಣದಲ್ಲಿ ಚೈತ್ರ ಹೆಸರು ಕೇಳಿಬಂದಿತ್ತು. ಇನ್ನು ವೀಕೆಂಡ್ ಪಂಚಾಯಿತಿಯಲ್ಲಿ ಊಹಿಸಿದಂತೆಯೇ ಮೋಕ್ಷಿತಾ ಹಾಗೂ Trivikram ಗೆ ಸುದೀಪ್ ಕ್ಲಾಸ್ ತೆಗೆದುಕೊಂಡಿದ್ದಾರೆ. ಇನ್ನು ಈ ವಾರ ಬಿಗ್ ಬಾಸ್ ಮನೆಯಲ್ಲಿ ರಜತ್ ಉತ್ತಮ ಹಾಗೂ Chaitra Kundapura ಕಳಪೆ ಪಟ್ಟ ಸಿಕ್ಕಿದೆ. ಬಿಗ್ ಬಾಸ್ 11ನೇ ಸೀಸನ್ 12ನೇ ವಾರಕ್ಕೆ ಕಾಲಿಡ್ತಿದೆ. ಆದರೆ ಮನೆಯೊಳಗೆ ಸ್ಪರ್ಧಿಗಳ ಸಂಖ್ಯೆ ಜಾಸ್ತಿ ಇದೆ. ಈ ವಾರ ಕೂಡ elimination ನಡೆದಿಲ್ಲ. ಹಾಗಾದರೆ ಮುಂದೆ ಆಟ ಹೇಗಿರುತ್ತೆ, ಎಷ್ಟು ಜನರಿಗೆ ಫಿನಾಲೆಗೆ ಹೋಗುವ ಅವಕಾಶ ಸಿಗುತ್ತೆ ಎನ್ನುವ ಕುತೂಹಲ ಮೂಡಿದೆ. ಇನ್ನು ಈ ವಾರದ ಮಧ್ಯೆ elimination ನಡೆದರೂ ಅಚ್ಚರಿ ಪಡಬೇಕಿಲ್ಲ. ಬಿಗ್ ಬಾಸ್ನಲ್ಲಿ ಆಗಿಂದಾಗ ಅಂತಹ ಟ್ವಿಸ್ಟ್ ಸಿಗುತ್ತದೆ. ಇನ್ನು Chaitra Kundapura ಸೀಕ್ರೆಟ್ ರೂಮ್ಗೆ ಹೋಗಿದ್ದು ನಿಜಾನ, ಎಷ್ಟು ದಿನ ಅಲ್ಲೇ ಇರ್ತಾರೆ ಎನ್ನುವ ಲೆಕ್ಕಾಚಾರ ಕೂಡ ನಡೀತಿದೆ.